ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ತೊಂಡಿಕಟ್ಟಿ ಗ್ರಾಮದಲ್ಲಿ ಅವಧೂತ ಗಾಳೇಶ್ವರ ಮಹಾಸ್ವಾಮಿಗಳ ರಥೋತ್ಸವ. ಹೌದು, ತೊಂಡಿಕಟ್ಟಿ ಗ್ರಾಮದಲ್ಲಿ ಅವಧೂತ ಗಾಳೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ವೆಂಕಟೇಶ್ವರ ಮಹಾರಾಜರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಅವಧೂತ ಗಾಳೇಶ್ವರ ಮಹಾಸ್ವಾಮಿಗಳ ಎಂಬತ್ತನೇ ಪುಣ್ಯಾರಾಧನೆ ನಿಮಿತ್ತ ಮಂಗಳವಾರ ಶ್ರೀ ಅವಧೂತ ಗಾಳೇಶ್ವರ ಮಹಾಸ್ವಾಮಿಗಳ ರಥೋತ್ಸವ ಅಪಾರ ಜನಸಾಗರದ ಮಧ್ಯೆ ಜರುಗಿತು. ಬೆಳಿಗ್ಗೆ ಶ್ರೀಗಳ ಮೂರ್ತಿಗೆ ಅಭಿಷೇಕ, ವಿಶೇಷ ಪೂಜೆ ಜರುಗಿತು. ಶ್ರೀ ವೆಂಕಟೇಶ್ವರ ಮಹಾರಾಜರು ರಥಕ್ಕೆ ಪೂಜೆ ಸಲ್ಲಿಸಿ ರಥದಲ್ಲಿ ಆಸೀನರಾದ ಬಳಿಕ ಅಪಾರ ಜನಸಮೂಹದ ಜಯಘೋಷದೊಂದಿಗೆ ಶ್ರೀಮಠದ ಮುಂಭಾಗದಿಂದ ಪಾದಗಟ್ಟೆವರೆಗೆ ಸಾಗಿ ಅಲ್ಲಿಂದ ಪೂಜೆ ಸಲ್ಲಿಸಿ ಮತ್ತೆ ಮರಳಿತು.
ಶ್ರೀ ಅವಧೂತ ಗಾಳೇಶ್ವರಾಯ ನಮಃ. ಶ್ರೀ ಅವಧೂತ ಗಾಳೇಶ್ವರ ಜಾತ್ರಾ ಮಹಾಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಬಹು ವಿಜೃಂಭಣೆಯಿಂದ ಎಲ್ಲ ಸದ್ಭಕ್ತರ ಸಮ್ಮುಖದಲ್ಲಿ ಜರುಗಿಕೊಂಡು ಬಂತು. ಈ ಒಂದು ಕಾರ್ಯಕ್ರಮವನ್ನು ಏಳು ದಿನಗಳ ಪರ್ಯಂತರವಾಗಿ ನಾವೆಲ್ಲರೂ ಕೂಡ ವಿಜೃಂಭಣಾಪೂರ್ವಕವಾಗಿ ಅವಧೂತೈಕ್ಯರಾಗಿರುವಂತಹ ಪರಮಪೂಜ್ಯ ಪುಂಡಲೀಕ ಮಹಾರಾಜರ ಶಿಲಾಮಂದಿರದ ಒಂದು ವಿಶೇಷವಾದಂತಹ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ, ಹತ್ತು ಹಲವು ಕಾರ್ಯಕ್ರಮಗಳ ಮಧ್ಯದಲ್ಲಿ ಇದೇ ಜನವರಿ ಒಂದನೆಯ ತಾರೀಕಿಗೆ ಪೂಜ್ಯರ ಎಂಬತ್ತೈದನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಲಕ್ಷದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ಇವತ್ತಿನ ದಿವಸ ಅವಧೂತ ಗಾಳೇಶ್ವರರ ಆ ಒಂದು ಮಹಾರಥೋತ್ಸವವು ಕೂಡ ಸಹಸ್ರಾರು ಜನರ ಒಂದು ಮಧ್ಯದಲ್ಲಿ ಬಹು ಶ್ರದ್ಧಾ ಭಕ್ತಿ ನಂಬಿಕೆಯ ಮುಖಾಂತರವಾಗಿ ಆ ಒಂದು ಮಹಾರಥೋತ್ಸವ ಜರುಗಿಕೊಂಡು ಬರುವಂಥದ್ದಾಯಿತು. ಈ ಮಹಾರಥೋತ್ಸವವು ತಾಲೂಕಿನ ಅತ್ಯಂತ ಅಗ್ರಮಾನ್ಯವಾಗಿ ಭಕ್ತಿ ಶ್ರದ್ಧೆಯ ಮುಖಾಂತರವಾಗಿ ಎಲ್ಲ ಸದ್ಭಕ್ತರು ಸೇರಿಕೊಂಡು ಪೂಜ್ಯರ ಒಂದು ಮಹಾರಥೋತ್ಸವವನ್ನು ನೆರಗಿಸ್ಕೊಂಡು ಬರ್ತೀವಿ. ಎಲ್ಲ ಭಕ್ತರಿಗೆ ಆ ಸದ್ಗುರು ಗಾಳೇಶ್ವರರ ಕೃಪೆ, ಸದ್ಗುರು ಪುಂಡಲೀಕೇಶ್ವರ ಮಹಾರಾಜರ ಒಂದು ಸದ್ಗುರುರ ಕೃಪೆಯು ಯಾವತ್ತೂ ಇರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಶ್ರದ್ಧಾ ಭಕ್ತಿ ವಿಶ್ವಾಸ ಯಾವತ್ತೂ ಕೂಡ ಸದ್ಗುರು ಮಾತೆ ಮೇಲೆ ಇರಲಿ, ಅವರೆಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯ ಯಾವತ್ತೂ ಲಭಿಸಲಿ ಅಂತ ಗಾಳೇಶ್ವರರಲ್ಲಿ ಪ್ರಾರ್ಥಿಸ್ತೇವೆ.